ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಎಲೆ ಅಡಿಕೆ, ಕುಂಕುಮ ಗಿಡದ ಕಾಯಿ, ಕರಿಬೇವು ಮತ್ತು ಮೆಹಂದಿ. ಇದು ಮೆಹಂದಿ ಗಾಳಿ ಹೋಗಬಾರ್ದಂತ ಇಟ್ಟಿದ್ದೀವಿ. ಇದು ಮೆಹಂದಿ, ನ್ಯಾಚುರಲ್ ಮೆಹಂದಿ ಇದು. ಯಾವುದೇ ಕಾರಣಕ್ಕೆ ಅದಕ್ಕೆ ರಾಸಾಯನಿಕ ಗೀಸಾಯನಿಕ ಹಾಕಲ್ಲ. ಮೆಹಂದಿ ಅದು ಅಂದರೆ ಹೆನ್ನ ಪೌಡ್ರು ಅಂತ. ಸ್ನೇಹಿತರೆ, ಹೇರ್ ಡೈ ಹೇರ್ ಡೈ ಅಂತ ಈ ಹೇರ್ ಡೈಯಿಂದ ಏನಪ್ಪ ಅಂದರೆ ನಾನಾ ರೀತಿಯ ಕಷ್ಟಗಳು, ಇಚ್ಚಿಂಗ್ ಅಂತೆ, ನವೆ ಅಂತೆ, ಮತ್ತು ಅದೇನೋ ಡೆಂಡ್ರಫ್ ಅಂತೆ, ಮತ್ತು ಅದು ಹಿಂಗಿ ಕಲರ್ ಚೇಂಜ್ ಆಗೋದು, ಪಿಗ್ಮೆಂಟ್ ಚೇಂಜ್ ಆಗೋದು, ಚರ್ಮ ಎಲ್ಲ ಚೇಂಜ್ ಆಗೋದು, ಮತ್ತು ಅದೇ ಅದೇನೋ ತಲೆಗೆ ಹೋಗ್ಬಿಟ್ಟು ಮತ್ತು ಅಲ್ಲಿ ನರ್ವ್ಸೆಲ್ಲ ಇದಾಗಿ ಹೃದಯಕ್ಕೆ ಎಫೆಕ್ಟು, ಏನೇನೋ ಏನೇನೋ ಆಗ್ತಾಯಿದೆ. ಅದು ನ್ಯಾಚ್ ಅದು ಯಾವುದು ಆರ್ಟಿಫಿಷಿಯಲ್ ಡೈನೂ ಸಹ ಅಷ್ಟೇ, ವಾರಕ್ಕೊಂದು ಸರ್ತಿ ಹಾಕ್ಕೊತಾರೆ. ಕೆಲವರೇನೋ ತ್ರೀ ಡೇಸ್ ಫೋರ್ ಡೇಸ್ ಒಂದು ಸರ್ತಿ ಹಾಕ್ಕೊತಾರೆ. ಹಾಕ್ಲೇಬೇಕಲ್ಲ, ಅದೇನು ಐದು ನಿಮಿಷಕ್ಕೆ ಕಪ್ಪಗಾಗುತ್ತೆ ಕೂದಲಂದರೆ ಇನ್ನು ಪ್ರತಿ ಮೂರು ಮೂರು ದಿವಸ ನಾಲ್ಕು ದಿವ್ಸಕ್ಕೊಂದು ಸರ್ತಿ ಹಾಕಲೇಬೇಕಾಗಲ್ಲ. ಆದರೆ ನ್ಯಾಚುರಲ್ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಎಲ್ಲ ವಸ್ತುಗಳಿಂದ ಅದನ್ನು ನಾವು ತಯಾರು ಮಾಡ್ಬೋದು. ಯಾವ ಥರ ಒಂದು ಈ ಇಷ್ಟು ಒಂದು ಸ್ವಲ್ಪ ಜಾಸ್ತಿ ಆದ ಪರವಾಗಿಲ್ಲ, ಕರಿಬೇವು ಕರಿಬೇವು ಒಂದು ನಾಲ್ಕು ಅಡಿಕೆ, ಒಂದು ಮೂರು ಅಥವಾ ನಾಲ್ಕು ಎಲೆ, ಇದನ್ನು ಕುಟ್ಟೋದು ಬೇಡ, ಸಣ್ಣ ಸಣ್ಣಗಿದೆ ಸಣ್ಣಗೆ ಮಾಡಿ ಒಂದು ಪಾತ್ರೆಗೆ ಹಾಕಿ, ಈ ಇದು ಎಲ್ಲ ಸೇರಿ ಒಂದು ಪಾತ್ರೆಗೆ ಹಾಕಿ, ಇದು ಒಳಗಡೆ ಈ ಕುಂಕುಮದ ಬೀಜ ಒಳಗಡೆ ಇದೆ. ಇದು ಇದೇನಪ್ಪ ಅಂದರೆ ನೋಡಿ, ಹಿಂದಿನ ಕಾಲದಲ್ಲಿ ಇದರಲ್ಲಿ ಕುಂಕುಮ ಮಾಡಿ ಹಚ್ಕೊತಾಯಿದ್ರು, ಅವ್ರಿಗೆ ಯಾವುದೇ ಕಾಯಿಲೆ ಕಸರೆ ಬರ್ತಾಯಿಲ್ಲ. ಈಗ ನಾವೇನು ಮಾಡ್ತೀವಿ, ಆ ಸ್ಟಿಕ್ಕರು ಅದೆಲ್ಲ ಹಾಕೋದ್ರಿಂದ ಅದು ನಾನಾ ರೀತಿಯ ತೊಂದರೆಗಳಾಗ್ತದೆ. ನೋಡಿ, ಈ ಕುಂಕುಮದ ಬೀಜ ಏನಪ್ಪ ಅಂದರೆ ನೋಡಿ ಹಿಂಗೆ ಬರುತ್ತೆ ನ್ಯಾಚುರಲ್. ಈ ಕುಂಕುಮದ ಬೀಜವನ್ನು ಶೇಖರಿಸಿಕೊಂಡು ಒಣಗಿಸಿ ಪುಡಿ ಮಾಡಿ ಅದು ಹೆಣ್ಣು ಮಕ್ಕಳು ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ಅದೇನಾಗುತ್ತೆ, ಯಾವುದೇ ತೊಂದರೆಯೂ ಇರಲ್ಲ ಅದಕ್ಕೆ. ಈ ಕುಂಕುಮ ಕುಂಕುಮದ ಬೀಜ ಮತ್ತು ಚೆನ್ನಾಗಿ ಕಾಯಿಸಿ ಒಂದು ಎರಡು ಕಪ್ ನೀರು ಹಾಕಿ ಒಂದು ಕಪ್ ಬರೋ ತನಕ ಕಾಯಿಸಿ ಅದಕ್ಕೆ ಹೆನ್ನ ಕೊನೆಯಲ್ಲಿ ಹೆನ್ನ ಹಾಕಿ ಒಂದು ಕಬ್ಬಿಣದ ಪಾತ್ರೆಯಲ್ಲಿ ಅದು ಹೆನ್ನ ಹಾಕಿ ಪೇಸ್ಟ್ಗಿಂತ ಸ್ವಲ್ಪ ನೀರಿರಲಿ ಆ ಥರ ಮಾಡಿ. ಇನ್ನಪ್ಪ ಬೀಟ್ರೂಟು ಹಾಕ್ಬೋದು, ಇದು ಹಾಕ್ಬೋದು, ಬೀಟ್ರೂಟ್ ಬದಲು ಇದು ಹಾಕ್ಕೋಬೋದು. ಹೆನ್ನ ಹಾಕಿ ಕಲಸಿ ಮುಚ್ಚಿಟ್ಬಿಡಿ ನೈಟೆಲ್ಲ. ಬೆಳಗ್ಗೆ ಅದು ಕಪ್ಪಗಾಗಿರ್ತದೆ. ಅದನ್ನು ತಲೆಗೆ ಹಚ್ಚಿಕೊಂಡು ಒಂದು ಟೂ ಅವರ್ಸ್ ವೆಯ್ಟ್ ಮಾಡಿ ಮತ್ತು ಅದನ್ನು ಕಾ ಈ ಯಾವುದೇ ಕಾರಣಕ್ಕೆ ಸೋಪು ಶಾಂಪು ಹಾಕಬಾರ್ದು, ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಬೇಕು. ಈ ಥರ ಮಾಡಿದ್ರೆ ಕಪ್ಪು ಕಪ್ಪಗಾಗುತ್ತೆ. ಮತ್ತು ಇದು ತಿಂಗಳಿಗೊಮ್ಮೆ ಹಾಕಿದ್ರೂ ಪರವಾಗಿಲ್ಲ, ಅಷ್ಟು ಕಪ್ಪಗಿರುವಂಥ ಕೂದಲನ್ನು ಇದು ಕೊಡ್ದು ಕೊಡುತ್ತೆ. ಮತ್ತು ಅದೇ ಥರ ಇದನ್ನು ಕಂಟಿನ್ಯೂ ಮಾಡ್ಕೊತ ಹೋದರೆ ಆ ಪಿಗ್ಮೆಂಟ್ ಒಳಗಡೆ ಸೇ ಚೇಂಜ್ ಆಗಿ ಆ ಕೂದಲು ಸಹ ಬೆಳ್ಳಗಾಗೋದನ್ನು ತಪ್ಪಿಸಿ ಕಪ್ಪಗಾಗ್ತದೆ. ಸ್ನೇಹಿತರೆ, ಇಷ್ಟು ಒಂದು ಪ್ರಕೃತಿಗೆ ಸಿಕ್ಕುವ ವಸ್ತುಗಳಿಂದ ನಾವು ಆ ಹೇರ್ ಡೈ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಯಾವುದೇ ಥರ ತೊಂದರೆ ಇರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.